ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒರಳು ಕಲ್ಲನ್ನು ಉಪಯೋಗಿಸ್ಕೊಳ್ಳೋದನ್ನೇ ಒರಳು ಕಲ್ಲಿನೊಳಗೆ ಕುಟ್ಟಿದ್ರೆ ಹೆಂಗೆ ಟೇಸ್ಟ್ ಬರುತ್ತೋ ಅದೇ ಟೇಸ್ಟ್ ಬರುವಂಥ ಒಂದು ಡಿಫ್ರೆಂಟ್ ಆದಂಥ ಒಂದು ಶೇಂಗಾ ಚಟ್ನಿ. ಇದು ಸೋಲಾಪುರದ ಶೇಂಗಾ ಚಟ್ನಿ ಅಂತಲೂ ಹೇಳ್ತಾರೆ. ಬರೀ ಹಂಗಿದ್ರೆ ಈ ಸೋಲಾಪುರ್ ಚಟ್ನಿ ಹೆಂಗೆ ಮಾಡೋದಂತೇಳಿ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಸ್ವಲ್ಪನೂ ಸ್ಕಿಪ್ ಮಾಡಬೇಡ್ರಿ, ಯಾಕಂದ್ರೆ ಇದು ತುಂಬಾ ಡಿಫ್ರೆಂಟ್ ಆಗೈತಿ. ಮೊದಲಿಗೆ ನಾನಿಲ್ಲೊಂದು ಅರ್ಧ ಕೆ ಜಿಯಷ್ಟು ಶೇಂಗಾ ಬೀಜ ತೊಗೊಂಡಿದ್ದೆ. ಶೇಂಗಾ ಬೀಜನ ನಾನಿಲ್ಲಿ ಲೋಕಲ್ ಮಾರ್ಕೆಟ್ ಒಳಗೆ ತೊಗೊಂಡೇನಿ, ಸೂಪರ್ ಮಾರ್ಕೆಟ್ ಒಳಗೆ ತೊಗೊಂಡಿಲ್ಲ. ನಾವು ಇಲ್ಲಿ ಹಳ್ಳಿಯವ್ರು ಬಂದಿರ್ತಾರೆ ರೀ, ನಮ್ಮದು ಸಂಡೆಕೊಮ್ಮೆ ಮಾರ್ಕೆಟ್ ಇರ್ತೈತೆ ರೀ. ನೀವು ಲೋಕಲ್ ಮಾರ್ಕೆಟ್ ಒಳಗೆ ಸಾಧ್ಯ ಆದಷ್ಟು ಖರೀದಿ ಮಾಡಿರಿ, ಯಾಕಂತಂದ್ರೆ ಅವ್ರಿಗೆ ನಾವು ಲಾಭ ಕೊಡೋಣಂತ. ಸೂಪರ್ ಮಾರ್ಕೆಟು ಅಥವಾ ಬೇರೆ ಕಡೆಯಿಂತ್ರ ನಾವು ತೊಗೊಳೋದ್ರಿಂತ ಲೋಕಲ್ನವ್ರಿಗೆ ಬಹಳ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಲೋಕಲ್ ಮಾರ್ಕೆಟ್ ಒಳಗನ ತೊಗೊಳ್ರಿ. ಈಗ ಅದರೊಳಗೆ ಏನಾದ್ರು ಲೋಕಲ್ ಮಾರ್ಕೆಟ್ ಆಗಿರೋದ್ರಿಂದ ಕೆಲವೊಂದು ಕೆಟ್ಟಿರೋ ಶೇಂಗಾ ಮತ್ತು ಹುಳು ಹತ್ತಿರೋ ಶೇಂಗಾ ಇರ್ತೈತಿ, ಅದನ್ನೆಲ್ಲ ತೆಕ್ಕೊಂಬಿಡ್ರಿ. ತಕ್ಕೊಂಡು ಇದನ್ನು ಚೆಲ್ಬಿಡ್ರಿ. ನೋಡಿರಿ, ಇಷ್ಟು ಬಂದೈತಿ ನನಗೆ ಶೇಂಗಾ. ಇಷ್ಟು ಶೇಂಗಾ ಬೀಜ ಒಳಗೆ ಒಂದು ಸ್ವಲ್ಪ ಕೆಟ್ಟಿರೋದು ಬಂದಿತ್ತು, ಅದನ್ನೆಲ್ಲ ತೆಕ್ಕೊಂಡು ಚೆಲ್ಬಿಟ್ಟೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ, ನಾವೊಂದು ಎರಡು ತಾಸುವರೆಗೂ ಈ ಶೇಂಗಾ ಬೀಜನ ಬಿಸಿಲೊಳಗೆ ಇಟ್ಕೋಬೇಕು. ಭಾಳ ಬಿಸಿಲಿರ್ಬೇಕ್ರಿ. ಆ ಬಿಸಿಲೊಳಗೆ ಒಂದು ಎರಡು ತಾಸಾದರೂ ನಾವು ಈ ಶೇಂಗಾ ಬೀಜನ ಒಣಗಿಸ್ಕೊಂಡು ಬರಬೇಕು. ಈಗ ನಾನಿಲ್ಲೊಂದು ದಪ್ಪನಾದಂಥ ಒಂದು ಕಬ್ಬಿಣದ ಪಾತ್ರೆ ತೊಗೊಂಡೇನ್ರಿ. ಈ ರೀತಿಯಾದಂಥ ಕಬ್ಬಿಣದ ಪಾತ್ರೆಯನ್ನು ತೊಗೋಬೇಕ್ರಿ. ಇದು ಚಲೋ ತಂಗ ಕಾಯಬೇಕು. ಕಾದಾದ ನಂತರ ನಾನಿಲ್ಲಿ ಶೇಂಗಾ ಬೀಜನ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಉರಿಯನ್ನು ಸ್ವಲ್ಪ ಆದಷ್ಟು ಕಡಿಮೆನ ಇಟ್ಕೊಂಡು ಒಂದು ಎಂಟರಿಂದ ಹತ್ತು ನಿಮಿಷ ನಾವು ಇದನ್ನು ಚಲೋ ತಂಗ ಹುರ್ಕೋಬೇಕು. ಯಾವ ರೀತಿ ಹುರ್ಕೋಬೇಕಪ್ಪ ಅಂತಂದ್ರೆ ಶೇಂಗಾ ಬೀಜದ ಕಲರು ಚೇಂಜ್ ಆಗಬಾರ್ದು, ಆದರೆ ಇದು ಚಲೋ ತಂಗ ಹುರಿಬೇಕು. ಆ ರೀತಿಯಾಗಿ ನೀವು ಇದನ್ನು ಹುರ್ಕೋಬೇಕು. ಇದನ್ನು ಕೂಡ ಭಾಳನ ಇಂಪಾರ್ಟೆಂಟು ಶೇಂಗಾ ಬೀಜ ಹುರಿಯೋದು. ಈಗ ನಾನು ನಿಮ್ಗೆ ತೋರಿಸ್ತೇನೆ ನೋಡ್ರಿ. ಈಗ ಒಂದು ಎಂಟರಿಂದ ಹತ್ತು ನಿಮಿಷ ಹುರ್ಕೊಂಡೇನ್ರಿ ನಾನು, ಅಷ್ಟಂದ್ರೆ ಹುರ್ಕೊಂಡು ಬಿಡ್ತೈತಿ ನೋಡ್ರಿ. ಇಲ್ಲ ಶೇಂಗಾ ಒಂದೂ ಹೊತ್ತಿಲ್ಲ, ಹೊತ್ತಿದ್ರೆ ಶೇಂಗಾ ಚಟ್ನಿದು ರುಚಿ ಚೇಂಜ್ ಆಗಿಬಿಡ್ತೈತಿ. ಅದಕ್ಕೋಸ್ಕರ ನೀವು ಕೇರ್ಫುಲ್ಲಾಗಿ ಹುರ್ಕೋಬೇಕು ನೋಡ್ರಿ. ಈ ರೀತಿಯಾಗಿ ಮೇಲಿನ ಸಿಪ್ಪೆ ಎಲ್ಲ ಪದ್ರ ಬಿಡ್ತೈತಲ್ರಿ, ಅಷ್ಟು ಬಿಟ್ರೆ ಸಾಕ್ರಿ. ಇಷ್ಟು ಒಂದು ಎಂಟು ಹತ್ತು ನಿಮಿಷದೊಳಗನ ಇದು ಚಲೋ ತಂಗ ಹುರ್ಕೊತೈತಿ. ಉರಿನ ಸ್ವಲ್ಪ ಸಣ್ಣಾಗಿ ಇಟ್ಕೊಂಡು ನೀಟಾಗಿ ಸ್ವಲ್ಪ ನಿಧಾನಕ್ಕನ ಹುರ್ಕೋಬೇಕು. ಇಷ್ಟು ಹುರ್ಕೊಂಡು ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈ ಶೇಂಗಾ ಬೀಜ ಹುರ್ಕೊಳ್ಳೋದು ಕೆಲವೊಬ್ರು ಜೋರ ಉರಿ ಇಟ್ಕೊಂಡು ಹುರ್ಕೊಂಡ್ಬಿಡ್ತೀರಿ, ಆ ರೀತಿ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡ್ರಿ. ಈಗ ಇದನ್ನು ಹುರಿದಿರುವಂಥ ಶೇಂಗಾ ಬೀಜನ ಒಂದು ತಾಟ್ನಿಗೆ ಹಾಕ್ಕೊಂತೀನಿ ನೋಡ್ರಿ ನಾನು. ಈ ರೀತಿ ಒಂದು ತಾಟಿಗೆ ಹಾಕ್ಕೊಂಡು ಇದನ್ನು ಚಲೋ ತಂಗ ಆರೋದಕ್ಕೆ ಬಿಟ್ಬಿಡ್ರಿ. ಸ್ವಲ್ಪ ಅಗಲ ಮಾಡ್ಕೊಳ್ರಿ. ಅಗಲ ಮಾಡಿಕೊಂಡು ಇದನ್ನು ಚಲೋ ತಂಗ ಆರೋದಕ್ಕೆ ಬಿಟ್ಬಿಡ್ರಿ. ಈಗ ನಾನು ಅದ ಪಾತ್ರೆಗನ ಒಂದು ನಾಲ್ಕು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೆ ರೀ. ನಾನು ಜವಾರಿ ಗಡ್ಡೆ ರೀ ನಮ್ಮ ಕಡೆ ಸಿಗೋದು. ಆ ಜವಾರಿ ಗಡ್ಡಿದು ಸಿಪ್ಪಿನೆಲ್ಲ ಸುಲಿದು ನಾನು ಹಾಕ್ಕೊತೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊತೀನಿ. ಮತ್ತು ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಸಣ್ಣ ಉರಿ ಇಟ್ಕೊಂಡು ಚಲೋ ತಂಗ ಹುರಿಬೇಕ್ರಿ. ಇದು ಕರಿಬೇವು ಒಳಗೆ ನೀರಿನ ಅಂಶ ಇರ್ತೈತಲ್ರಿ, ಒಟ್ಟು ಅದು ಪೂರ್ತಿಯಾಗಿ ಹೋಗ್ಬೇಕು. ಮತ್ತು ಬೆಳ್ಳುಳ್ಳಿ ಒಳಗೆ ಜೀರಿಗೆ ಒಳಗೆ ಸ್ವಲ್ಪ ಏನಾದರೂ ಮಾಯ್ಶ್ಚರೈಸರ್ ಇತ್ತಂದ್ರೆ ಅದೆಲ್ಲ ಪೂರ್ತಿಯಾಗಿ ಹೋಗಬೇಕು. ಆ ರೀತಿಯಾಗಿ ಸಣ್ಣ ಉರಿ ಇಟ್ಕೊಂಡು ಇದನ್ನು ಚಲೋ ತಂಗ ಹುರ್ಕೊಳ್ರಿ. ಇದು ಸೋಲಾಪುರ ಕಡೆಗೆ ಜೀರಿಗೆ ಮತ್ತು ಕರಿಬೇವು ಹಾಕೊಳೋದಿಲ್ಲಂತ, ಆದ್ರೆ ನಮ್ಮ ನಮ್ಮ ಕಡೆ ಎಲ್ಲ ಸ್ವಲ್ಪ ಜೀರಿಗೆ ಬ ಮತ್ತು ಕರಿಬೇವನ್ನ ಹಾಕ್ಕೊತೀವಿ. ನೀವು ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಈಗ ಇದನ್ನೆಲ್ಲ ಸಣ್ಣ ಉರಿ ಇಟ್ಕೊಂಡು ನಾ ಚಲೋ ತಂಗ ಹುರ್ಕೊಂಡೀನಿ. ಈಗ ಆಗಲೇ ಶೇಂಗಾ ನಾನು ಹುರಿದಿಟ್ಕೊಂಡಿದ್ದೆಲ್ಲ ಚಲೋ ತಂಗ ಆರ್ಯಾವ್ರಿ. ಇದನ್ನು ನೀವು ಹಂಗನ ಕೈಯಿಂತ್ರನಾದರೂ ಬೀಜ ಇದು ಸಿಪ್ಪಿ ತಕ್ಕೋಬೋದು, ಇಲ್ಲಾಂದ್ರೆ ಇನ್ನೊಂದು ಟ್ರಿಕ್ ಹೇಳ್ಕೊಡ್ತೀನಿ ರೀ ನಾನು ಇದಕ್ಕೆ. ಒಂದು ಕಾಟನ್ ಬಟ್ಟೆ ತೊಗೊಳ್ರಿ, ಅದ್ರ ಮೇಲೆ ಶೇಂಗಾ ಬೀಜನೆಲ್ಲ ಹರ್ಕೊಳ್ರಿ. ಹರ್ಕೊಂಡು ಈ ರೀತಿ ತುದಿನೆಲ್ಲ ಕೂಡಿಸ್ಕೊಳ್ರಿ. ಕೂಡಿಸ್ಕೊಂಡು ಗಟ್ಟಿಯಾಗಿ ಹಿಡ್ಕೊಂಡು ಇದನ್ನು ಚಲೋ ತಂಗ ಒಂದು ಎಂಟರಿಂದ ಹತ್ತು ಸಲ ನೆಲಕ್ಕೆ ಈ ರೀತಿ ಬಡೀರಿ ಜೋರಾಗಿ. ಅಂದ್ರೆ ಶೇಂಗಾ ಸಿಪ್ಪಿ ಎಲ್ಲ ಉಚ್ಕೊಂಡ್ಬಿಡ್ತಾವೆ. ಇದು ಭಾಳ ಈಸಿ ರೀ ಸಿಪ್ಪಿ ತಕ್ಕೊಳೋದಕ್ಕೆ. ನೀವು ಈ ರೀತಿ ಆದರೂ ಮಾಡ್ಕೊಳ್ರಿ, ಇಲ್ಲ ಅಂತಂದೇಳಂದ್ರೆ ಕೈಯಿಂದನಾದರೂ ಸಿಪ್ಪಿಯನ್ನು ತೆಕ್ಕೊಳ್ರಿ. ಇದು ಮಾತ್ರ ಭಾಳ ಸರಳವಾದಂಥ ವಿಧಾನ. ಈಗ ನೋಡ್ರಿ, ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಬೇಕಿದ್ರೆ ಎಷ್ಟು ಚಂದ ಸಿಪ್ಪಿ ಎಲ್ಲ ತೆಗೆದ್ಬಿಟ್ಟಾವ ನೋಡ್ರಿ. ಅದ್ರಿ ಎಲ್ಲಾದರೂ ಒಂದೊಂದು ಉಳ್ಕೊಂಡಿರ್ತಾವೆ, ಉಳ್ಕೊಂಡ್ರೆ ಪರವಾಗಿಲ್ಲ, ಅದೇನು ನಡಿತೈತಿ, ಏನೂ ಪ್ರಾಬ್ಲಮ್ ಇಲ್ಲ. ನೋಡ್ರಿ ಎಷ್ಟು ಚಲೋ ತಂಗ ಸಿಪ್ಪೆ ಎಲ್ಲ ಹೋಗ್ಬಿಟ್ಟಾವು. ಇದನ್ನು ನೀವು ಬೇಕಿದ್ರೆ ಮರದಾಗ ಹಾಕ್ಕೊಂಡು ಕೇರ್ಕೊಂಡಾದರೂ ತಕ್ಕೋರಿ, ಇಲ್ಲಾಂದ್ರೆ ಈ ರೀತಿ ಕರುದು ಕರಿದು ಇದಿರ್ತೈತಲ್ರಿ, ಸೌಟ್ ಇರ್ತಲ್ಲ, ಜಾಲಿ ಸೌಟ್ ಅಂತೇವೆ ನಾವು ಇದಕ್ಕೆ. ಇದ್ರೊಳಗೆ ಬೇಕಾದ್ರೂ ನೀವು ಈ ರೀತಿ ಸಿಪ್ಪಿನೆಲ್ಲ ತಕ್ಕೋಬೋದು. ನಿಮ್ಗೆ ಯಾವುದು ಚಲೋ ಅನ್ಸುತ್ತೋ ಆ ರೀತಿ ಮಾಡ್ಕೊಳ್ರಿ. ಈಗ ನಾನು ಇದ್ರೊಳಗೂ ಮಾಡ್ಕೊಂಡಿನಿ, ಸಿಪ್ಪೆ ಎಲ್ಲ ತಕ್ಕೊಂಬಿಟ್ಟಿನಿ ನೋಡಿರಿ. ಈ ರೀತಿ ಎಲ್ಲ ಸಿಪ್ಪಿನೂ ನಾನು ತೆಗೆದು ಇಟ್ಕೊಂಡ್ಬಿಟ್ಟೀನಿ ಈಗ ಶೇಂಗಾ ಬೀಜನ. ಈಗ ಈ ಶೇಂಗಾ ಬೀಜನ ಮತ್ತೆ ನಾನು ಹುರ್ಕೊತೇನೆ ರೀ. ಮತ್ತೆ ನಾನು ಬಾಣಲಿಗೆ ಹಾಕ್ಕೊಂಡು ಹುರ್ಕೊಂಡು ಇದಕ್ಕೊಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಮತ್ತೊಂದು ಐದು ನಿಮಿಷ ನಾನು ಶೇಂಗಾ ಬೀಜನ ಹುರ್ಕೊತೀನಿ. ಯಾಕೆ ಈ ರೀತಿ ಹುರ್ಕೊ ಹುರ್ಕೋತೀರಿ ಮತ್ತೆ ಮತ್ತೆ ಅಂತ ನೀವು ಕೇಳ್ಬೋದು. ಆದ್ರೆ ಇದು ಸೋಲಾಪುರ ಚಟ್ನಿ ಅಂತ ಹೇಳಿದ್ನಲ್ರಿ, ಸ್ಪೆಷಲ್ ಚಟ್ನಿ. ಅವರು ಇದೇ ರೀತಿನ ಮಾಡ್ಕೊತಾರೆ. ಮತ್ತು ಈ ರೀತಿ ಎಣ್ಣೆ ಹಚ್ಕೊಂಡು ನಾವು ಹುರ್ಕೊಳೋದ್ರಿಂತ ಟೇಸ್ಟೂ ಭಾಳ ಡಿಫ್ರೆಂಟ್ ಆಗಿರ್ತೈತೆ ರೀ. ಮತ್ತು ಶೇಂಗಾನ ಈ ರೀತಿ ಹುರ್ಕೊಳ್ಳೋದ್ರಿಂತ ಮತ್ತು ಭಾಳ ಗರಿ ಗರಿನೂ ಆಗ್ತಾವ್ರಿ ಶೇಂಗಾ ಬೀಜ. ಈಗ ಒಂದು ಐದು ನಿಮಿಷ ಹುರ್ಕೊಳ್ರಿ ಸಣ್ಣ ಉರಿ ಇಟ್ಕೊಂಡು, ಭಾಳ ಗರಿ ಗರಿ ಅನ್ನಿಸ್ತಾವ್ರಿ. ಮತ್ತು ಶೇಂಗಾ ಚಟ್ನಿ ಟೇಸ್ಟ್ ಡಿಫ್ರೆಂಟಾಗಿ ಬರ್ತೈತ್ರಿ ನೋಡಿರಿ. ಇಷ್ಟು ಹುರ್ಕೊಂಡ್ರೆ ಸಾಕು. ಮತ್ತು ಜೋರ ಉರಿ ಇಟ್ಕೊಂಡು ಹುರ್ಕೊಳೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸಣ್ಣನ ಇಟ್ಕೊಂಡು ನಿಧಾನಕ್ಕೆ ಹುರ್ಕೊಳ್ರಿ. ಈಗ ಇದನ್ನು ಕೂಡ ನಾನು ಆರೋದಕ್ಕೆ ಬಿಟ್ಬಿಡ್ತೇನೆ ನೋಡಿರಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ರೀ. ಆಗಲೇ ನಾನು ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಹುರ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತೀನಿ. ಕರಿಬೇವು ನೋಡಿರಿ ಪೂರ್ತಿ ಈ ರೀತಿಯಾಗಿ ಹುರ್ಕೊಂಡಿರ್ಬೇಕು, ಹಸಿ ಹಸಿ ಇರಬಾರ್ದು, ಇಲ್ಲಾಂದ್ರೆ ಚಟ್ನಿ ಜಲ್ದಿನ ಹಾಳಾಗಿಬಿಡ್ತೈತಿ. ಅದಕ್ಕೋಸ್ಕರ ಇದನ್ನೆಲ್ಲ ಹುರ್ಕೊಂಡಿರೋದು ನಾನು. ಈಗ ನಾನಿಲ್ಲೇ ಬ್ಯಾಡಗಿ ಮೆಣಸಿನ್ಕಾಯ್ದು ಖಾರ ಪುಡಿ ಇತ್ತು ರೀ, ಆ ಖಾರ ಪುಡಿ ಹಾಕ್ಕೊಂಡೀನಿ. ನಾನು ಒಂದು ನಾಲ್ಕು ಚಮಚದಷ್ಟು ಈ ಖಾರ ಪುಡಿನ ಹಾಕ್ಕೊಂಡೀನಿ. ನೀವು ಖಾರಕ್ಕೆ ತಕ್ಕಂಗೆ ಹಾಕ್ಕೊಳ್ರಿ. ಸೋಲಾಪುರದವರು ಸ್ವಲ್ಪ ಜಾಸ್ತಿ ಖಾರ ಹಾಕಿರ್ತಾರೆ, ನಾವು ಸ್ವಲ್ಪ ಖಾರ ಕಮ್ಮಿ ತಿಂತೀವಿ, ಅದಕ್ಕೋಸ್ಕರ ನಾನು ಖಾರ ಕಮ್ಮಿ ಹಾಕಿ ನಾಲ್ಕು ಚಮಚದಷ್ಟು ಹಾಕೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ರಿ.
ನೋಡಿ ಆಮೇಲೆ ಬೇಕಾದ್ರೆ ಹಾಕ್ಕೊಳ್ರಿ. ಮತ್ತು ಒಂದು ಎರಡು ಮುಷ್ಟಿಯಷ್ಟು ಆಗಲೇ ಹುರಿದಿಟ್ಕೊಂಡಿದ್ನಲ್ರಿ ಶೇಂಗಾ ಬೀಜ, ಅದನ್ನು ಹಾಕ್ಕೊತೀನಿ. ಮತ್ತು ಒಂದು ಅರ್ಧ ಚಮಚದಷ್ಟು ಸಕ್ಕರೆಯನ್ನು ಹಾಕ್ಕೊಳ್ರಿ. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಶೇಂಗಾ ಚಟ್ನಿ ಭಾಳ ರುಚಿಯಾಗಿರ್ತೈತೆ ರೀ. ಈಗ ನೋಡಿರಿ, ಇದನ್ನು ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಸಣ್ಣಾಗಿ ನಾವು ಮಿಕ್ಸಿ ಮಾಡ್ಕೊಂಡು ಬರಬೇಕು. ನೋಡಿರಿ, ಈ ರೀತಿಯಾಗಿ ಎಷ್ಟು ಸಾಧ್ಯ ಆಗುತ್ತಲ್ರಿ ಅಷ್ಟು ಸಣ್ಣಾಗಿ ಮಿಕ್ಸಿ ಮಾಡಿ ಇದ್ರ ಒಂದು ಕಡೆಗೆ ಎತ್ತಿಟ್ಕೊಳ್ರಿ. ಈಗ ನಾನು ಇನ್ನೊಂದು ಸ್ವಲ್ಪ ಶೇಂಗಾ ಬೀಜ ಇಟ್ಕೊಂಡಿದ್ದಲ್ರಿ, ಅದನ್ನು ಈ ಬಾಣಲೆಗೆ ಹಾಕ್ಕೊತೀನಿ ರೀ. ಈ ಬಾಣಲೆಗೆ ಹಾಕ್ಕೊಂಡು ಒಂದು ಗುಂಡ್ಕಲ್ಲು ಇರ್ತೈತಲ್ರಿ, ಈ ರೀತಿ ಗುಂಡ್ಕಲ್ಲಿದ್ರೆ ಗುಂಡ್ಕಲ್ಲಾದರೂ ತೊಗೊಳ್ರಿ, ಇಲ್ಲಾಂದ್ರೆ ಅದು ಕಡಬತ್ ಕಲ್ಲು ಅಂತ ಇರ್ತೈತಲ್ರಿ, ಆ ಕಡಬತ್ ಕಲ್ಲು ಇತ್ತು ಅಂತಂದ್ರೆ ಅದ್ರೊಳಗಾದ್ರೂ ನೀವು ಕುಟ್ಕೊಳ್ರಿ. ಅದು ಇಲ್ಲಪ್ಪ ಅಂತಂದೇಳಂದ್ರೆ ಈ ರೀತಿ ಒಂದು ಗುಂಡ್ಕಲ್ಲು ತೊಗೊಂಡು ಈ ದಪ್ಪನ ಕಬ್ಬಣದ ಬಾಣಲೆ ನಾನು ಎದಕ್ಕೆ ತೊಗೋಬೇಕಂತ ಹೇಳಿದ್ನಲ್ರಿ, ಇದಕ್ಕೋಸ್ಕರನ ಇದನ್ನು ಕೆ ಇದನ್ನು ತೊಗೊಂಡು ಗುಂಡ್ಕಲ್ಲೇ ಇದನ್ನು ಚಲೋ ತಂಗ ಜಜ್ಕೋಬೇಕ್ರಿ ನಾವು ಶೇಂಗಾನ. ಈಗ ಅದು ಸ್ವಲ್ಪ ಅಲ್ಲಾಡ್ತೈತಲ್ರಿ ಬಾಣಲಿ ಜಾಸ್ತಿ, ಕೆಳಗಡೆ ಒಂದು ಬಟ್ಟೆ ಇಟ್ಕೋರಿ. ಬಟ್ಟೆ ಇಟ್ಕೊಂಡ್ರೆ ಅಲ್ಲಾಡೋದಿಲ್ಲ, ನಮಗೆ ಕುಟ್ಟೋದಕ್ಕೂ ಚಲೋ ಆಕೈತಿ. ಈ ರೀತಿಯಾಗಿ ನಾವು ಇದನ್ನೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕುಟ್ಕೋಬೋದು ರೀ. ಭಾಳ ಟೈಮ್ ಹಿಡಿತೈತಿ ಅಂತ ನಿಮ್ಗೆ ಅನಿಸ್ಬೋದು. ನೀವು ಟಿ ವಿ ನೋಡೋ ಮುಂದೆ ಅಥವಾ ಸ್ವಲ್ಪ ಮಾತಾಡ್ಕೊಂತ ಹಿಂಗೆ ಕೂತಿರ್ತಿರಲ್ಲ ಆರಾಮಾಗಿ, ಆ ಟೈಮ್ ಒಳಗೆ ನೀವು ಇದನ್ನು ಕುಟ್ಕೊಂಡು ಬರ್ರಿ. ಯಾಕಂದ್ರೆ ಈ ರೀತಿ ಕುಟ್ಟಿ ಚಟ್ನಿ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ, ಟೇಸ್ಟ್ ಅಂತೂ ಭಾಳ ಅದ್ಭುತವಾಗಿರ್ತೈತಿ ನೋಡಿರಿ. ಈ ರೀತಿಯಾಗಿ ಕುಟ್ಕೊಂಡು ಬಂದೆ ನಾನು. ಸ್ವಲ್ಪ ಸ್ವಲ್ಪ ಹಳಕಳಕಿದ್ರೂ ರುಚಿ ಇರ್ತೈತೆ ರೀ ಇದು ಚಟ್ನಿ. ಭಾಳ ಸಣ್ಣನೂ ಕುಟ್ಟೋದಕ್ಕೆ ಹೋಗ್ಬೇಡ್ರಿ, ಇಷ್ಟೊಂದು ಚೂರು ಚೂರು ಹಳಕಿದ್ರೂ ರುಚಿ ಇರ್ತೈತೆ ರೀ. ಈಗ ನೋಡಿರಿ, ನಾನು ಮತ್ತೆ ಮತ್ತೆ ಇದನ್ನು ನೋಡಿ ನೋಡಿ ಎಲ್ಲನೂ ಕುಟ್ಕೊಳಕತ್ತೇನೆ ನೋಡಿರಿ. ನೋಡಿರಿ, ಈ ರೀತಿ ಕುಟ್ಟಿ ಕುಟ್ಟಿನ ಪುಡಿ ಮಾಡ್ಬೇಕ್ರಿ. ಇದನ್ನು ಮಿಕ್ಸಿಗೆ ಹಾಕ್ಬಿಟ್ರಿ ಅಂದ್ರೆ ಮತ್ತೆ ಟೇಸ್ಟ್ ಹೋಗ್ಬಿಡ್ತೈತಿ. ಇದೇ ಥರ ಕುಟ್ಟಿ ಪುಡಿ ಮಾಡ್ಕೊಳ್ರಿ. ಈಗಾಗಲೇ ಮಿಕ್ಸಿಗೆ ಹಾಕ್ಕೊಂಡಿದ್ದಲ್ರಿ ಖಾರ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಬಿಡ್ರಿ. ಮತ್ತೆ ಚಲೋ ತಂಗ ಕೈಯಿಂದ ಎಲ್ಲನೂ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಕುಟ್ಕೊಳ್ರಿ. ಅಂದ್ರೆ ಅದು ಖಾರ ಮತ್ತು ಇದು ಶೇಂಗಾ ಇದೆಲ್ಲ ಕೂಡ್ಬೇಕಲ್ರಿ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಚಲೋ ತಂಗ ಕುಟ್ಕೊಂಬಿಡ್ರಿ ಇದನ್ನು. ಈ ರೀತಿಯಾಗಿ ಚಲೋ ತಂಗ ಕುಟ್ಕೊಳ್ರಿ. ಇದು ಸ್ವಲ್ಪ ನೀವು ಕಷ್ಟ ಪಡಬೇಕಾಕೈತಿ, ಯಾಕಂದ್ರೆ ಯಾವಾಗಲೂ ನಾವು ಏನಾದರೂ ಒಂದು ರುಚಿಯನ್ನು ತಿನ್ನಬೇಕು ಅಂತಂದ್ರೆ ಅಂದ್ರೆ ಸ್ವಲ್ಪ ಕಷ್ಟ ಪಡಲೇಬೇಕಾಗತ್ತೆ. ಸ್ವಲ್ಪ ಈ ರೀತಿಯಾಗಿ ನೀವು ಕುಟ್ಕೊಂಡ್ರಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ಸೊಲ್ಲಾಪುರದ ಒಂದು ವಿಶೇಷವಾದಂಥ ಶೇಂಗಾ ಚಟ್ನಿಯನ್ನು ನಿಮ್ಗೆ ಮಾಡಿ ತೋರಿಸೀನಿ. ಯಾರ ಮನೆಯೊಳಗೆ ಒಳಕಲ್ಲಿಲ್ಲ ಅಥವಾ ಕುಟ್ಟೋದು ಇಲ್ಲ ಅಂತಂದ್ರೆ ಅಂದ್ರೆ ಈ ರೀತಿಯಾಗಿ ನೀವು ಸುಲಭವಾದ ವಿಧಾನದೊಳಗೆ ಚಟ್ನಿಯನ್ನು ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ನಿಮ್ಗೆ ಇದನ್ನೆಲ್ಲ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಹಾಗೆ ಯಾರ್ಯಾರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.